ನಮಸ್ಕಾರ ಸ್ನೇಹಿತರೆ, ಓಂ sai Ram. ಶಿರಡಿವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಈ ಜುಲೈ ತಿಂಗಳು ಹೊಸ ಆರಂಭಗಳ ದೈವಿಕ ಕೃಪೆಯಾಗಿದೆ ಮತ್ತು ಸಾಯಿಬಾಬಾರವರ ಮಾರ್ಗದರ್ಶನದಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆ ತರಲು ಸಿದ್ಧವಾಗಿದೆ. ನೀವು ನಿಮ್ಮ ಜೀವನದಲ್ಲಿ ಯಾವ ಗೊಂದಲಗಳಿದ್ದರೂ ಜುಲೈ ತಿಂಗಳಿಗೆ ಬಾಬಾರವರ ಕಡೆಯಿಂದ ಮಾರ್ಗದರ್ಶನ ಹಾಗೂ ಭರವಸೆಗಳು ಏನೇನಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ಮನಸ್ಸಿನಲ್ಲಿ ನೀವು ಸಾಯಿ ಬಾಬಾರವರನ್ನ ಪ್ರಾರ್ಥಿಸ್ಕೊಳ್ರಿ. ನಿಮ್ಮ ಒಂದು ಪ್ರಶ್ನೆಗೆ ಖಂಡಿತವಾಗ್ಲೂ ಬಾಬಾ ಉತ್ತರ ಕೊಡ್ತಾರೆ. ಅಥವಾ ನಿಮಗೆ ಈ ತಿಂಗಳು ನೀವು ಅಂದ್ಕೊಂಡಿದ್ದ ಕೆಲಸ ಆಗುತ್ತೋ ಇಲ್ವೋ ಅಂತ ನೀವು ಕೇಳಿದ್ರೆ ಅದಕ್ಕೂ ಉತ್ತರ ಕೊಡ್ತಾರೆ. ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಒಂದು ಅಡ್ವೈಸ್ನೂ ಕೊಡ್ತಾರೆ. ನಿಮ್ಮ ಪರಿಸ್ಥಿತಿ ಸುಧಾರಿಸುತ್ತೋ ಇಲ್ವೋ ಅಂತ ಕೇಳಿದ್ರೆ ಅದಕ್ಕೂ ತುಂಬಾ ಚೆನ್ನಾಗಿ ಉತ್ತರ ಕೊಡ್ತಾರೆ. ಇಲ್ಲಿ ಮುಖ್ಯವಾಗಿರೋದು ನಿಮ್ಮ ನಂಬಿಕೆ, ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ. ಅದಕ್ಕೆ ತಕ್ಕನಾಗಿ ನಿಮಗೆ ಖಂಡಿತವಾಗ್ಲೂ ಬಾಬಾ ತುಂಬ ಚೆನ್ನಾಗಿ ಆನ್ಸರ್ಸ್ ಮಾಡ್ತಾರೆ, ನನಗೆ ವಿಶ್ವಾಸ ಇದೆ.
ಈ ಒಂದು ಸಂದೇಶದಲ್ಲಿ ಯಾವೆಲ್ಲ ವಿಷಯಗಳಿದಾವೆ ಅಂತ ಅಂದರೆ, ಮದುವೆಯ ಬಗ್ಗೆ, ಜಾಬ್ ಬಗ್ಗೆ, ಎಜುಕೇಷನ್ ಬಗ್ಗೆ, ರಿಲೇಷನ್ಶಿಪ್ ಬಗ್ಗೆ, ಆರೋಗ್ಯದ ಬಗ್ಗೆ, ಕೋರ್ಟು ಕಚೇರಿಗಳು ಅಥವಾ ಹೊಲ ಮನೆ ವಿಷಯದ ಬಗ್ಗೆ, ಪ್ರೀತಿಯ ವಿಷಯದಲ್ಲಿ, ಆಲ್ಮೋಸ್ಟ್ ಎಲ್ಲ ವಿಷಯದ ಬಗ್ಗೆನೂ ನಾನು ಕವರ್ ಮಾಡಿದ್ದೀನಿ. ಬಾಬಾರವರ ಒಂದು ಸಂದೇಶನ ಪ್ರಯತ್ನ ಮಾಡಿದ್ದೀನಿ ನಾನು ಕವರ್ ಮಾಡೋದಕ್ಕೆ. ಯಾವುದಾದ್ರೂ ನಾನು ಬಿಟ್ಟಿದ್ರೆ ದಯವಿಟ್ಟು ನೀವು ಕೊನೆಗೆ ಕಮೆಂಟ್ ಮಾಡೋದ್ರ ಮೂಲಕ ನನಗೆ ತಿಳಿಸ್ಕೊಡ್ರಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ವಿಡಿಯೋನ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಬನ್ನಿ ಆಗಿದ್ರೆ ಬಾಬಾರವರ ಜುಲೈ ತಿಂಗಳಿಗೆ ಏನಿದೆ ಅಂತ ಬಾಬಾರವರ ಸಂದೇಶವನ್ನು ತಿಳ್ಕೊಳ್ಳೋಣ. ನಿಮ್ಮ ಒಂದು ಕೆಲಸದ ಬಗ್ಗೆ ಮಾತಾಡ್ತಿದ್ದಾರೆ ಬಾಬಾ. ನಿಮ್ಮ ಕೆಲಸಗಳು ಯಾಕೆ ಆಗ್ತಿಲ್ಲ, ಯಾಕೆ ಸರಿಯಾದ ಟೈಮ್ನಲ್ಲಿ ಆಗ್ತಿಲ್ಲ ಅಂತ ಅಂದರೆ, ನೀವು ಸ್ವಲ್ಪ ಲೇಜಿನೆಸ್ನ ತೋರಿಸ್ತಿದ್ದೀರಾ, ಆಲಸ್ಯತನ ತೋರಿಸ್ತಿದ್ದೀರಾ. ಮುತುವರ್ಜಿ ವಹಿಸಿ ಈ ಕೆಲಸ ನಾನು ಜಲ್ದಿ ಮಾಡಬೇಕು, ಪ್ರಯತ್ನ ಮಾಡಬೇಕು ಅಂತ ನೀವು ಯೋಚನೆ ಮಾಡ್ತಿಲ್ಲ. ನೀವು ಪ್ರಯತ್ನ ಮಾಡಿದರೆ ತಾನೇ ಆಗೋದು. ನೀವು ಪ್ರಯತ್ನ ಮಾಡಲಿಲ್ದಂಗೆ ಇವತ್ತು ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು ಅಂತೇಳಿ ನೀವು ಮುಂದೂಡ್ತಿರೋದು ನಿಮ್ಮ ಕೆಲಸದ ಡಿಲೇ ಆಗ್ತಿರೋದಕ್ಕೆ ಕಾರಣ. ನಿಮ್ಮ ಆಲಸ್ಯತನನೇ ಇಷ್ಟೊಂದೆಲ್ಲ ಸಮಸ್ಯೆ ಆಗ್ತಿರೋದಕ್ಕೆ ಕಾರಣವಾಗಿದೆ. ನೀವು ಆ್ಯಕ್ಟಿವ್ ಆಗಿರ್ರಿ. ನೀವು ಆ್ಯಕ್ಟಿವ್ ಆಗಿರಬೇಕು ಅಂತಂದ್ರೆ ಸ್ವಲ್ಪ ಜಲ್ದಿ ಎದ್ಬಿಟ್ಟು ಮೆಡಿಟೇಷನ್ನ ಮಾಡಿರಿ, ಸ್ವಲ್ಪ ಎಕ್ಸಸೈಸ್ನ ಮಾಡಿರಿ. ಅದರಿಂದ ನಿಮ್ಮ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ನಿಮಗೆ ಯಾವುದೇ ಕೆಲಸದ ಮೇಲೆ ನಿಮಗೆ ಕಂಪ್ಲೀಟಾಗಿ ಫೋಕಸ್ ಮಾಡೋದಕ್ಕೆ ನಿಮಗೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ನಿಮ್ಮ ಒಂದು ಕೆಲಸದ ವಿಷಯವಾಗಿ ನೀವು ಎಷ್ಟು ಪ್ರಯತ್ನ ಮಾಡ್ತಿದ್ದೀರಿ ಅನ್ನೋದು ನಿಮ್ಮ ಒಂದು ಇನ್ವಾಲ್ವ್ಮೆಂಟು, ನಿಮ್ಮ ಒಂದು ಶ್ರಮನೂ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕುತ್ಕೊಂಡು ನನಗೆ ನೀವು ಪ್ರಾರ್ಥಿಸೋದ್ರಿಂದ ಎಲ್ಲನೂ ಆಗಲ್ಲ. ನಾನು ನಿಮ್ಮ ಶ್ರಮಕ್ಕೆ ಖಂಡಿತವಾಗ್ಲೂ ಫಲ ಕೊಡ್ತೀನಿ. ನಿಮ್ಮ ಪ್ರಯತ್ನನೂ ಇರಬೇಕು. ನೀವು ಸಂಪೂರ್ಣವಾಗಿ ಶ್ರಮ ಹಾಕಿರಿ, ನಿಮ್ಮ ಪ್ರಯತ್ನನ ನೀವು ಮಾಡಿರಿ. ಅವಾಗ ನಾನು ನಿಮಗೆ ಏನು ಬೇಡಿದ್ದೆಲ್ಲ ಕೊಡ್ತೀನಿ. ಕುತ್ಕೊಂಡಲ್ಲೇ ಎಲ್ಲನೂ ಕೊಡು ಅಂದರೆ ಅವಕಾಶಗಳು ಬರೋದಿಲ್ಲ. ಅವಕಾಶಗಳು ಬಂದಾಗ ನೀವು ಅದನ್ನು ಸದುಪಯೋಗ ಪಡಿಸ್ಕೊಳೋದಿಲ್ಲ. ಆದ್ರೂ ನಿಮಗೆ ಮತ್ತೊಂದು ಅವಕಾಶನ ನಾನು ನಿಮಗೆ ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ನೀವು ಶ್ರದ್ಧೆಯಿಂದ ಬೆಳಗ್ಗೆ ಎದ್ದು ನನ್ನ ಒಂದು ಆರತಿ ಮೆಡಿಟೇಷನ್ನ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಇನ್ನು 3ರಿಂದ 6 ತಿಂಗಳು ಒಳಗಡೆ ನಿಮ್ಮ ಕೆಲಸನ ನಾನು ಸಿಗೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಿಮ್ಮ ಪ್ರಯತ್ನನೂ ತುಂಬಾ ಮುಖ್ಯ. ನೀವು ಯಾರ ಜೊತೆ ನೀವು ವ್ಯವಹಾರವನ್ನು ಮಾಡೋದಕ್ಕೆ ಹೋಗ್ತಿದ್ದೀರಲ್ಲ, ಅವರ ಜೊತೆ ನೀವು ಸ್ಪಷ್ಟವಾಗಿ ಮಾತನಾಡಿ. ಸ್ಪಷ್ಟವಾಗಿ ಮಾತನಾಡೋದ್ರಿಂದ ನಿಮಗೆ ಅಲ್ಲಿ ಅವಕಾಶಗಳು ಸಿಗ್ತಾ ಹೋಗುತ್ತೆ. ನೀವು ಮನಸ್ಸಿನಲ್ಲಿ ಎಲ್ಲಾನು ಇಟ್ಕೊಂಡು ಹೊರಗಡೆ ನೀವೇನು ತೋರಿಸ್ಕೊಂಡಿಲ್ದಂಗಿದ್ರೆ ಅದು ಕಷ್ಟ ಆಗುತ್ತೆ. ನೀವು ಮುಕ್ತವಾಗಿ ಮಾತಾಡೋದ್ರಿಂದ ನಿಮ್ಮಲ್ಲಿರ್ತಕ್ಕಂಥ ಟ್ಯಾಲೆಂಟ್ ಹೊರಗೆ ಬರುತ್ತೆ. ನಿಮ್ಮ ಪ್ರತಿಭೆನ ನೀವು ಒಳಗಡೆನೆ ಬಚ್ಚಿಟ್ಕೊಂಡು ಅವಕಾಶನ ನೀವು ಹುಡುಕ್ತಾ ಹೋದ್ರೆ ಹೇಗೆ ನಿಮ್ಮ ಏಳಿಗೆ ಆಗುತ್ತೆ ಅಲ್ವಾ? ನಿಮ್ಮಲ್ಲಿರ್ತಕ್ಕಂಥ ಒಂದು ಹಿಡನ್ ಟ್ಯಾಲೆಂಟ್ನ ನೀವು ಹೊರಗಡೆ ತೋರಿಸಿ ಜನರಿಗೆ. ನೀವು ಹೋಗಿರ್ತಕ್ಕಂಥ ಕೆಲಸದ ಜಾಗದಲ್ಲಿ ನಿಮ್ಮ ಪ್ರತಿಭೆನ ತೋರಿಸಿದಾಗ ಅವರು ಕಣ್ಣು ಮುಚ್ಕೊಂಡು ನಿಮಗೆ ಕೆಲಸ ಕೊಡ್ತಾರೆ. ನಿಮ್ಮ ಒಳಗಡೆ ಎಲ್ಲಾನು ಇದೆ. ನಿಮ್ಮ ಒಂದು ಲೇಸಿನೆಸ್ನ ನೀವು ಪಕ್ಕಕ್ಕೆ ಇಟ್ಟು ನಿಮ್ಮಲ್ಲಿರ್ತಕ್ಕಂಥ ಒಂದು ಟ್ಯಾಲೆಂಟ್ನ ತೋರಿಸಿ ಅಂತ ಹೇಳ್ತಿದ್ದಾರೆ ಬಾಬಾ ಅಲ್ಲಿ. ಇನ್ನು ನಿಮ್ಮ ದೇಹದಲ್ಲಿರ್ತಕ್ಕಂಥ ಚಕ್ರಗಳನ್ನು ನೀವು ಬ್ಯಾಲೆನ್ಸ್ನ ಮಾಡ್ರಿ. ಇದರಿಂದ ನಿಮ್ಮ ಎಮೋಷನ್ಸ್ ಕಂಟ್ರೋಲಿಗೆ ಬರುತ್ತೆ. ನಿಮ್ಮ ಕೋಪ ಅಥವಾ ನಿಮ್ಮ ಅಸಹಾಯಕತೆ, ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಆಗ್ತಿದ್ರೆ 7 ಚಕ್ರಗಳು ಒಂದೊಂದನ್ನ ಡೆಡಿಕೇಶನ್ ಮಾಡುತ್ತೆ. ಒಂದು ಹಣದ ಸಮಸ್ಯೆ ಬಗ್ಗೆ, ಒಂದು ಆರೋಗ್ಯದ ಸಮಸ್ಯೆ ಬಗ್ಗೆ, ಒಂದು ಕಮ್ಯುನಿಕೇಷನ್ ಅಂದರೆ ಒಬ್ಬರ ಜೊತೆ ಮಾತಾಡೋದ್ರ ಬಗ್ಗೆ. ಆ ಚಕ್ರಗಳನ್ನು ನೀವು ಬ್ಯಾಲೆನ್ಸ್ ಮಾಡೋದ್ರಿಂದ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ನಿಮ್ಮ ಒಂದು ಕೆಲಸದ ಜಾಗದಲ್ಲಿ ನಿಮಗೆ ಜನರು ಅಟ್ರಾಕ್ಷನ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಚಕ್ರನ ಬ್ಯಾಲೆನ್ಸ್ ಹೇಗೆ ಮಾಡೋದು ಅಂತ ಅಂದರೆ, ನೀವು ಕುತ್ಕೊಂಡು ಮೆಡಿಟೇಷನ್ ಮಾಡ್ತಾ ಇದ್ರೆ, ನನ್ನ ಒಂದು ಧ್ಯಾನದಲ್ಲಿ, ನನ್ನ ಒಂದು ನಾಮ ಜಪದಲ್ಲಿ ನೀವು ಮೆಡಿಟೇಷನ್ ಮಾಡ್ತಿದ್ರೆ ನಿಮ್ಮ ಚಕ್ರಗಳನ್ನು ನಾನೇ ನಿಮಗೆ ಹೀಲ್ ಮಾಡಿಕೊಡ್ತೀನಿ ಅಂತ ಬಾಬಾ ಹೇಳ್ತಿದ್ದಾರೆ. ಈ ಜುಲೈ ತಿಂಗಳಲ್ಲಿ ನಾನು ನಿಮಗೆ ತುಂಬ ಅತ್ಯದ್ಭುತವಾದಂತಹ ಅವಕಾಶಗಳನ್ನ ತರ್ತಿದ್ದೀನಿ. ಅವನ್ನ ನೀವು ಕರೆಕ್ಟಾಗಿ ಸದ್ಬಳಕೆ ಮಾಡಿಕೊಳ್ಳ್ರಿ. ಅದರಿಂದ ನಿಮಗೆ ಕೆಲಸ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಆ ಅವಕಾಶಗಳನ್ನು ಕರೆಕ್ಟಾಗಿ ಗುರುತಿಸ್ರಿ. ಅವಾಗ ನೀವು ಅವ್ರ ಜೊತೆ, ಯಾರ ಜೊತೆ ನೀವು ಕೆಲಸದ ವಿಷಯವಾಗಿ ನೀವು ಮಾತಾಡ್ತಿರ್ತೀರಲ್ಲ, ಕರೆಕ್ಟಾಗಿ ಮಾತಾಡ್ರಿ. Communicate properly. ನೀವು ಕ್ಲಿಯರಾಗಿ ಅವ್ರ ಜೊತೆ ನಿಮ್ಮ ಒಂದು ಕೆಲಸದ ವಿಷಯವಾಗಿ ಮಾತಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕೆಲಸ ಆಗುತ್ತೆ. ನಿಮ್ಮ ಒಳಗಡೆ ಇರ್ತಕ್ಕಂಥ ಒಂದು ಟ್ಯಾಲೆಂಟ್ನ ನೀವು ತೋರಿಸ್ರಿ.
ಬಾಬಾ ಹೇಳಿರ್ತಕ್ಕಂತಹ ಒಂದು ಮಾತುಗಳನ್ನು, ಅಡ್ವೈಸನ್ನು ನೀವು ಎಕ್ಸೆಪ್ಟ್ ಮಾಡಿ ನಿಮ್ಮ ಲೇಸಿನೆಸ್ನ ಪಕ್ಕಕ್ಕಿಟ್ಟು ನೀವು ಪ್ರಯತ್ನ ಮಾಡಿದರೆ ಜುಲೈ ತಿಂಗಳಿಂದ 3 ತಿಂಗಳೊಳಗಡೆ ನಿಮ್ಮ ಕೆಲಸ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಇನ್ನು ಯಾರೆಲ್ಲ ಒಂಟಿತನ ಕಾಡ್ತಿದೆ, ತಮ್ಮ ಪ್ರೀತಿ ಪಾತ್ರರನ್ನ ಹತ್ತಿರದಲ್ಲಿರ್ತಕ್ಕಂಥವ್ರನ್ನ ಕಳ್ಕೊಂಡ್ಬಿಟ್ಟಿದ್ದೀರಾ, ಅವ್ರಿಲ್ಲದೆ ನನ್ನ ಜೀವನನೇ ಇಲ್ಲ ಅಂತೇಳಿ ನೀವು ಕೊರಗ್ತಿದ್ದೀರಲ್ಲ, ಅವ್ರಿಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಅಲೋನ್ ಅಲ್ಲ, you are not alone ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ.
ನೀವು ಒಬ್ಬಂಟಿಗರಲ್ಲ, ಬಾಬಾನೇ ನಿಮ್ಮ ಜೊತೆಗಿದ್ದಾರೆ ಅಂತ ಸ್ವತಃ ಬಾಬಾ ಇಲ್ಲಿ ಹೇಳ್ತಿದ್ದಾರೆ.
ಯಾಕೆ ಅಂತಂದರೆ ಅವರ ಒಂದು ಕರ್ಮ, ಅವರ ಒಂದು ಆಯಸ್ಸು ಅಷ್ಟೇ ಇತ್ತು, ಅವರು ಪಡ್ಕೊಂಡ್ಬಂದಿದ್ದು ಅಷ್ಟೇ ಇದ್ದದ್ರಿಂದ ಅವರು ನಿಮ್ಮನ್ನು ಅಗಲಿ ಹೋಗಿದ್ದಾರೆ. ನೋ ನೀಡ್ ಟು ವರಿ, ನೀವು ಚಿಂತೆ ಮಾಡೋದಕ್ಕೆ ಹೋಗ್ಬೇಡ್ರಿ. ಮತ್ತೆ ಅವರು ನಿಮಗೆ ಈ ಜುಲೈ ತಿಂಗಳಿಂದ ಒಂದು ವರ್ಷದೊಳಗಡೆ ಮತ್ತೆ ನಿಮ್ಮ ಮಗುವಾಗಿ ನಿಮ್ಮ ಮನೆಯಲ್ಲಿ ಹುಟ್ಟಿ ಬರ್ತಾರೆ, ಅಥವಾ ಇನ್ಯಾವುದೋ ಪ್ರಾಣಿ ಪಕ್ಷಿಗಳನ್ನು ಕೊಂಡುಕೊಳ್ಳುವ ಮೂಲಕ ಅವರು ನಿಮ್ಮ ಮನೆಗೆ ಮರಳಿ ನಿಮ್ಮ ಹತ್ರ ಬರ್ತಾರೆ. ನೀವು ಅದನ್ನು ಗುರುತಿಸಿ, ಅದನ್ನು ನೀವು ಆ ಒಂದು ಗುರುತಿಸಿ ನೀವು ಹಾರೈಕೆ ಮಾಡ್ರಿ. ಆ ಜೀವನ ನೀವು ನಿಮ್ಮವರೇ ಅಂತೇಳಿ ನೀವು ಪ್ರೀತಿಸೋದ್ರಿಂದ ಮತ್ತೆ ನಿಮ್ಮ ಜೀವನದಲ್ಲಿ ಕಳೆದುಕೊಂಡಿರ್ತಕ್ಕಂಥ
ಮನಃಶಾಂತಿ ಹಾಗೂ ನೆಮ್ಮದಿಯು ಸಿಗುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ.
ಅಯ್ಯೋ, ಇಷ್ಟು ತಿಂಗಳುಗಳಿಂದ ಕಾಯ್ತಾ ಇದ್ದೀನಿ, ಕೆಲಸ ಆಗುತ್ತೋ ಇಲ್ವೋ, ಇನ್ನಾರು ನನಗೆ ಸಕ್ಸಸ್ ಸಿಗುತ್ತೋ ಇಲ್ವೋ ಅಂತ ಕೇಳ್ತಿದ್ದಾರೆ. ಅಂಥವ್ರಿಗೆ ಬಾಬಾ ಹೇಳ್ತಿದ್ದಾರೆ, ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ. ಈ ತಿಂಗಳು ನೀವು ಅಂದ್ಕೊಂಡಿರೋ ಕೆಲಸ ಹಾಗೆ ಆಗುತ್ತೆ. ನೀವು ಅದಕ್ಕೋಸ್ಕರ ಎಷ್ಟು ಶ್ರಮ ಪಟ್ಟಿದ್ದೀರಲ್ಲ, ಹಂಗಾಗಿ ಆ ಶ್ರಮ ನಾನು ಆ ಶ್ರಮಕ್ಕೆ ತಕ್ಕ ಫಲ ಕೊಡ್ತಕ್ಕಂಥ ಟೈಮ್ ಬಂದೇ ಬಿಟ್ಟಿದೆ ಅಂತ ಬಾಬಾ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ನಿಮಗೆ ಸಕ್ಸಸ್ ನಾನು ಕೊಡ್ತಿದ್ದೀನಿ, ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಣಕಾಸಿನ ಸ್ಥಿತಿ ಸರಿ ಹೋಗುತ್ತೋ ಇಲ್ವೋ, ಅದಕ್ಕೆ ನಾನು ಏನು ಮಾಡಬೇಕು ಅಂತ ಯಾರಾದರೂ ಕೇಳಿದ್ರೆ ಖಂಡಿತವಾಗ್ಲೂ ಬಾಬಾ ಹೇಳ್ತಿದ್ದಾರೆ, ನಿಮ್ಮ ಸಿಚುಯೇಷನ್ will improve ಅಂತ ಹೇಳ್ತಿದ್ದಾರೆ. ನಿಮ್ಮ ಸಿಚುಯೇಷನ್, ನಿಮ್ಮ ಪರಿಸ್ಥಿತಿ ಇಂಪ್ರೂವ್ ಆಗುತ್ತೆ ಅಂತ. ಇವಾಗ ಈ ಒಂದು ಸಿಚುಯೇಷನ್ನಿಂದ ಹೊರಗೆ ಬಂದೇ ಬರ್ತೀರಾ, ಎಲ್ಲ ಸರಿ ಹೋಗುತ್ತೆ. ನೀವು ಬಿಟ್ಟು ಕೊಡಬೇಡ್ರಿ, ನಿಮ್ಮ ಪ್ರಯತ್ನಕ್ಕೆ ನಾನು ಫಲ ಕೊಡ್ತಿದ್ದೀನಿ. ಈ ತಿಂಗಳು ನಿಮಗೆ ಹಣಕಾಸಿನ ಪರಿಸ್ಥಿತಿ ಸುಧಾರಿಸುತ್ತೆ. ನಿಮಗೆ ಅವಕಾಶಗಳ ಮೂಲಕ ನಿಮಗೆ ಎಲ್ಲೆಲ್ಲಿಂದ ನಿಮ್ಮ ಹಣ ಕೊಟ್ಟಿರ್ತಕ್ಕಂಥ ದುಡ್ಡೆಲ್ಲ ನಾನು ನಿಮಗೆ ವಾಪಸ್ ಬರೋ ಹಾಗೆ ಮಾಡ್ತಿದ್ದೀನಿ. ಅವರಾಗ ಅವರೇ ಬಂದು ಕೊಡ್ತಾರೆ ನಿಮಗೆ. ವಿಷ್ಣು ಸಹಸ್ರನಾಮದಲ್ಲಿ ಒಂದು ಸಾಲು ಬರುತ್ತೆ, ಶ್ರೀಧಃ ಶ್ರೀಸಃ ಶ್ರೀನಿವಾಸಃ ಶ್ರೀನಿಧಿ ಶ್ರೀ ವಿಭಾವನಃ ಶ್ರೀಕರಃ ಶ್ರೇಯಃ ಶ್ರೀಮಾನ್ ಲೋಕತ್ರಯಾಶ್ರಯಃ. ಈ ಒಂದು ಸಾಲುಗಳನ್ನು ನೀವು 108 ಬಾರಿ ಜಪ ಮಾಡೋದ್ರಿಂದ ನಿಮಗೆ
ಯಾರ ಕಡೆಯಿಂದ ನಿಮ್ಮ ಹಣ ನಿಮಗೆ ಬರಬೇಕಾಗಿತ್ತೋ ಅದು ಬರುತ್ತದೆ
ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವು ಯಾರಾದರೂ ವ್ಯವಹಾರನ ಜಾಯಿಂಟಲ್ಲಿ ವ್ಯವಹಾರನ ಮಾಡಬೇಕು ಪಾರ್ಟ್ನರ್ಶಿಪ್ನಲ್ಲಿ ಅಂತ ನೀವು ಅಂದ್ಕೊಂಡಿದ್ರೆ ನೀವು ಮಾಡಬಹುದು, ನಿಮಗೆ ಒಳ್ಳೇದಾಗುತ್ತೆ. ಅದರಿಂದ ಅವರೇನು ನಿಮಗೆ ಮೋಸ ಮಾಡಲ್ಲ. ನಿಮ್ಮ ಒಂದು ಜಾಯಿಂಟ್ ಬಿಸ್ನೆಸ್ ಏನಿದೆಯಲ್ಲ ಪಾರ್ಟ್ನರ್ಶಿಪ್ಪಲ್ಲಿಂದು ನಿಮಗೆ ಕೈ ಹಿಡಿಯುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಯಾರೆಲ್ಲ ಹೂಡಿಕೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ, ಖಂಡಿತವಾಗ್ಲೂ ನೀವು ಇನ್ವೆಸ್ಟ್ಮೆಂಟ್ನ ಒಳ್ಳೆ ಅಡ್ವೈಸರ್ ಇಟ್ಕೊಂಡು ನೀವು ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಿಮಗೆ ಪ್ರಾಫಿಟ್ ಆಗುತ್ತೆ. ಅಡ್ವೈಸರ್ ಇರಲಾರ್ದೆ ನೀವು ಒಂದು ಮಂದ ಬುದ್ಧಿಯಲ್ಲಿ ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ತಿಳ್ಕೊಂಡು ಮಾಡ್ರಿ. ಯಾವುದನ್ನೇ ಆಗಲಿ ನಾಲೆಡ್ಜ್ ಇರಬೇಕು. ನಾಲೆಡ್ಜು ಇರಲಾರ್ದೆ ಏನನ್ನೇ ಮಾಡುವುದಕ್ಕೆ ಹೊರಟರು ಅದು ನಿಮಗೆ ಅದರಿಂದ ಪರಿಣಾಮ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಈ ತಿಂಗಳು ನೀವು ಏನೇ ವ್ಯವಹಾರ ದುಡ್ಡಿನ ವಿಷಯದಲ್ಲಿ ಕೆಲವರು ಮಾಡೋದಿದ್ರೆ ಒಳ್ಳೆ ಅಡ್ವೈಸರ್ನ ಇಟ್ಕೊಂಡು ಮಾಡ್ರಿ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಯಾರೆಲ್ಲ ಸಂಬಂಧಗಳ ವಿಷಯದಲ್ಲಿ ಬಿರುಕು ಮೂಡಿದೆಯಲ್ಲ ಅವ್ರಿಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ನೀವು ಬಲವಂತವಾಗಿ ಯಾರನ್ನು ನಿಮ್ಮ ಪಂಜರದೊಳಗಡೆ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ, ಅವರನ್ನು ಫ್ರೀಯಾಗಿ ಬಿಡ್ರಿ.
ಅಂತ ಹೇಳ್ತಾರೆ. ನೀವು ಬಲವಂತವಾಗಿ ಇರಿಸ್ಕೊಳೋದ್ರಿಂದ ಅವ್ರಿಗೆ ಉಸಿರುಗಟ್ಟದಂಗೆ ಆಗುತ್ತೆ. ಯಾವುದನ್ನೇ ಆಗಲಿ ಅವರು ಮನಸ್ಸು ಪೂರ್ವಕವಾಗಿ ನಿಮ್ಮ ಜೊತೆ ಇದ್ದರೆ ನಿಮಗೂ ಒಳ್ಳೆಯದು, ಅವರಿಗೂ ಒಳ್ಳೆಯದು. ಇಲ್ಲದಿದ್ದರೆ ಅದರ ಪರಿಣಾಮ ನಿಮಗೇನೆ ಕೆಟ್ಟದ್ದಾಗೋದು ಅಂತ ಹೇಳ್ತಿದ್ದಾರೆ ಬಾಬಾ. ನೀವು ಅವರನ್ನ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ನಿಮ್ಮ ಜೀವನ ನೀವು ಮುಂದುವರಿಸ್ರಿ, ಇದರಿಂದ ನೀವು ನೆಮ್ಮದಿಯಾಗಿರಬಹುದು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರು ನೀವು ಕೆಲವೊಂದು ವಿಚಾರದಲ್ಲಿ ಕಾಂಪ್ರಮೈಸ್ ಆಗಿರೋದಿಲ್ಲ, ನಾನು ಯಾಕಾಗಲಿ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇರುತ್ತೆ ನಿಮಗೆ, ಅದರಿಂದ ನಿಮಗೆ ಅನುಕೂಲ ಆಗುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಕೆಲವೊಂದು ವಿಷಯಗಳಲ್ಲಿ ನೀವು ಕಾಂಪ್ರಮೈಸ್ ಆಗೋದ್ರಿಂದ ನಿಮಗೆ ಲಾಭ ಜಾಸ್ತಿ. ಹೌದು, ಹೆಂಗೆ ಲಾಭ? ನೀವು ಕಾಂಪ್ರಮೈಸ್ ಆಗಿ ನೋಡ್ರಿ, ಅದ್ರ ಮಿರಾಕಲ್ಲೇ ಬೇರೆ ಅಲ್ವಾ? ನಿಮಗೆ ಬಾಬಾ ಕಾಂಪ್ರಮೈಸ್ ಆಗ್ರಿ ಅಂತ ಹೇಳ್ತಿದ್ದಾರೆ. ಕಾಂಪ್ರಮೈಸ್ ಅಂತಂದರೆ ಬಿಟ್ಟು ಕೊಡೋದು ಅಂತಲ್ಲ, ಅರ್ಥ ಮಾಡ್ಕೊಳ್ಳೋದು. ಒಬ್ಬರೊಬ್ಬರನ್ನ ನೀವು ಅರ್ಥ ಮಾಡಿಕೊಂಡು ಒಬ್ಬರೊಬ್ಬರನ್ನ ಭಾವನೆಗಳಿಗೆ ರೆಸ್ಪೆಕ್ಟ್ ಮಾಡೋದ್ರಿಂದನೂ ನಿಮಗೇನೆ ಒಳ್ಳೆಯದು ಅಲ್ವಾ? ಅವರು ನಿಮ್ಮ ಜೊತೆ ಬಾಂಡೇಜ್ ಜಾಸ್ತಿ ಆಗೋದಕ್ಕೆ ಬಾಬಾ ನಿಮಗೆ ಸಹಾಯ ಮಾಡ್ತಿದ್ದಾರೆ, ನಿಮಗೆ ಕಾಂಪ್ರಮೈಸ್ ಆಗ್ರಿ ಅಂತ ಹೇಳ್ತಿದ್ದಾರೆ. ಈ ತಿಂಗಳು ನೀವು ಕಾಂಪ್ರಮೈಸ್ ನಿಮಗೆ ಯಾಕೆ ಸಜೆಸ್ಟ್ ಮಾಡ್ತಿದ್ದಾರೆ ಅಂದರೆ, ನೀವು ಆದಾಗ ನಿಮಗೆ ಗೊತ್ತಾಗುತ್ತೆ, ನಾನು ಅವ್ರ ಜೊತೆ ಮಾತಾಡಿದ್ದು ಒಳ್ಳೇದಾಯಿತು, ನಾನಾಗ ನಾನೇ, ಅಥವಾ ಈ ಒಂದು ಡೀಲ್ನ ಅವ್ರ ಜೊತೆ ಮಾಡ್ಕೊಂಡಿದ್ರಿಂದ ನನಗೆ ಒಂದು ಪ್ರಾಫಿಟ್ ಆಯಿತು ಅಂತನೋ, ಒಂದೇನೋ ಒಂದು ನಿಮಗೆ ಜೀವನದಲ್ಲಿ ಒಳ್ಳೇದಾಗೋದಕ್ಕೋಸ್ಕರನೇ ಬಾಬಾ ನಿಮಗೆ ಕಾಂಪ್ರಮೈಸ್ ಆಗ್ರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಇಲ್ಲಿ ಕಮ್ಮಿ ಮಾಡುತ್ತೆ ಇದರಿಂದ ಅಂತೆಲ್ಲ ನೀವು ಥಿಂಕ್ ಮಾಡೋದಕ್ಕೆ ಹೋಗ್ಬೇಡ್ರಿ. ಈಗ ಸ್ವಂತದವ್ರ ಅಂತೇಳಿ ನಾವು ಬಂದಾಗ ಹೆಚ್ಚು ಕಮ್ಮಿ ಏನಾದರೂ ಆದಾಗ ನಾವು ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡ್ಕೋತೀವಿ ಅಲ್ವಾ? ಅದೇ ಥರ ಕೆಲವೊಂದು ವ್ಯವಹಾರಗಳಲ್ಲಿ ಅಥವಾ ಕೆಲವೊಂದು ಸಂಬಂಧಗಳಲ್ಲಿ, ಇನ್ಯಾವುದೋ ರಿಲೇಷನ್ಶಿಪ್ಗಳಲ್ಲಿ ನಾವು ಕಾಂಪ್ರಮೈಸ್ ಆದಾಗ ನಮಗೇನೆ ಬಹಳನೇ ಅನುಕೂಲ ಆಗುತ್ತೆ. ನೋಡಿ, ನೀವು ಇದನ್ನೊಂದು ಮಾಡಿ ನೋಡ್ರಿ ಈ ತಿಂಗಳಿಗೆ, ಅದು ಒಂದು ಸಜೆಷನ್ ನಿಮಗೆ, ಕಾಂಪ್ರಮೈಸ್ ಆಗ್ರಿ ಯಾವುದೇ ವಿಷಯದಲ್ಲಿ ಅಂತ ಹೇಳ್ತಿದ್ದಾರೆ ಬಾಬಾ. ಇನ್ನು ಕೆಲವರಿಗೆ ಪ್ರಯಾಣ ಜಾಸ್ತಿ ಇದೆ ಈ ತಿಂಗಳು. ನೀವು ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಯಾರಾದರೂ ನಿಮಗೆ ಊಟ ಮಾಡಿಕೊಂಡು ಹೋಗ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಊಟ ಮಾಡಿಕೊಂಡು ಟಿಫಿನ್ ಮಾಡಿಕೊಂಡು ಖಂಡಿತವಾಗ್ಲೂ ಹೋಗ್ರಿ. ಊಟ ಮಾಡ್ಲಿಲ್ದಂಗೆ ಹೋಗಬೇಡ್ರಿ, ನಿಮ್ಮ ಕೆಲಸ ಆಗಲ್ಲ ಅಂತ ಹೇಳ್ತಿದ್ದಾರೆ. ಈ ತಿಂಗಳು ನಿಮ್ಮ ಪ್ರಯಾಣ ಸುಖಕರವಾಗುತ್ತೆ, ನಾನು ನಿಮಗೆ ಕಾಯ್ತೀನಿ, ಹುಷಾರಾಗಿ ಜರ್ನಿ ಮಾಡಿರಿ ಅಂತ ಬಾಬಾ ಹೇಳ್ತಿದ್ದಾರೆ. ನೀವು ಯಾವಾಗಲೇ ಹೋಗ್ತಿರ್ಬೇಕಾದ್ರೂ ಬಾಬಾರವರ ಅಂಗಾರನ ಹಣೆ ಮೇಲೆ ಇಟ್ಕೊಂಡು ಉದಿನ ನಿಮ್ಮ ಜೇಬಿನಲ್ಲಿ ಇಟ್ಕೊಂಡು ಹೋದರೆ ನಿಮ್ಮ ಕೆಲಸ ಖಂಡಿತವಾಗ್ಲೂ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಮದುವೆಯ ವಿಷಯವಾಗಿ ಯಾರೆಲ್ಲ ಕೇಳ್ತಿದ್ದೀರಲ್ಲ, ಅದು ನಿಮ್ಮ ಕೈನಲ್ಲಿದೆ ಅಂತ ಹೇಳ್ತಿದ್ದಾರೆ. Within the next few months ಅಂತ ಹೇಳ್ತಿದ್ದಾರೆ ಬಾಬಾ. ಖಂಡಿತವಾಗ್ಲೂ ನಿಮ್ಮ ಪ್ರೀತಿ ಪಾತ್ರರು ನಿಮಗೆ ಸಿಕ್ಕೇ ಸಿಗ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಅದಕ್ಕೆ ನಿಮ್ಮ ಸರೌಂಡಿಂಗ್, ನೀವು ಎಂಥ ಒಂದು ಬ್ಯಾಕ್ಗ್ರೌಂಡ್ನ ಕ್ರಿಯೇಟ್ ಮಾಡ್ಕೋಬೇಕಂದ್ರೆ ನಿಮಗೆ ಸಹಾಯ ಮಾಡ್ತಕ್ಕಂಥ ಜನರ ಸಹಾಯವನ್ನು ನೀವು ತಗೋಬೇಕು. ಅವರನ್ನು ನೀವು ಗುರುತಿಸ್ರಿ. ಗುರುತಿಸಿ ಅವರ ಸಹಾಯನ ನೀವು ತಗೊಳೋದ್ರಿಂದ ನಿಮ್ಮ ಮದುವೆಗೆ ಯಾವುದೇ ವಿಘ್ನ ಬರಲ್ಲ. ನಿಮ್ಮ ಮದುವೆಗೆ ನಾನೇ ಬರ್ತೀನಿ. ಈ ತಿಂಗಳು ನಿಮ್ಮ ಒಂದು ಮದುವೆಗೆ ಒಂದು ಗ್ರೀನ್ ಸಿಗ್ನಲ್ ಅಂತಲೇ ಸಿಗುತ್ತೆ. ನನ್ನ ಕಡೆಯಿಂದ ನಿಮಗೆ ಗ್ರೀನ್ ಸಿಗ್ನಲ್ ಸಿಗುತ್ತೆ. ಯಾರೆಲ್ಲ ಮದುವೆ ವಿಷಯವಾಗಿ ಕೇಳ್ತಿದ್ದೀರಲ್ಲ, ನಾನೇ ಖುದ್ದು ನಿಮ್ಮ ಮದುವೆಗೆ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಈ ತಿಂಗಳು ಯಾರೇ ಒಂದು ಹೆಣ್ಣು ನೋಡಲು ಅಥವಾ ಗಂಡು ಮನೆಗೆ ಬರ್ತಿದ್ದಾರೆ ಅಂತ ಅಂದರೆ ನೀವು ನನ್ನ ಒಂದು ಉದಿನ ನಿಮ್ಮ ಹಣೆ ಮೇಲೆ ಹಚ್ಕೊಳ್ರಿ. ಅದರ ಪ್ರಭಾವದಿಂದ ನಿಮಗೆ ಮದುವೆ ಸೆಟ್ ಆಗೋ ಚಾನ್ಸಸ್ ಈ ತಿಂಗಳು ತುಂಬ ಜನಕ್ಕೆ ಇದೆ. ಖಂಡಿತವಾಗ್ಲೂ ನಿಮ್ಮ ಒಂದು ಮದುವೆ ನಿಶ್ಚಯವಾಗುತ್ತೆ. ತಪ್ಪದೆ ನನ್ನನ್ನು ಮದುವೆಗೆ ಕರೆಯುವುದನ್ನು ಮರೆಯಬೇಡಿ ಅಂತ ಹೇಳ್ತಿದ್ದಾರೆ. ನಾನು ನಿಮ್ಮ ಮದುವೆಗೆ ಫೋಟೋದ ರೂಪದಲ್ಲಾದರೂ ಸರಿ ಅಥವಾ ಭಿಕ್ಷುಕನ ರೂಪದಲ್ಲಿ ಯಾವುದಾದರೂ ಪ್ರಾಣಿ ಪಕ್ಷಿ ಯಾವುದಾದರೂ ರೂಪದಲ್ಲಾದರೂ ನಿಮ್ಮ ಮದುವೆಗೆ ಬಂದು ನಾನು ನಿಮಗೆ ಆಶೀರ್ವದಿಸ್ತೀನಿ. ಈ ತಿಂಗಳು ನಿಮ್ಮ ಒಂದು ಅದೃಷ್ಟದ ಬಾಗಿಲು ತೆರೆದಿದೆ ಅಂತಲೇ ಬಾಬಾ ನಿಮಗೆ ಹೇಳ್ತಿದ್ದಾರೆ. ತುಂಬ ಚೆನ್ನಾಗಿದೆ, ಆಲ್ಮೋಸ್ಟ್ ಪಾಸಿಟಿವ್ ಬಂದಿದೆ ಈ ಮಂತಿಗೆ. ನೋಡೋಣ. ಇನ್ನು ಕೆಲವೊಂದು ಸಂಬಂಧಗಳಲ್ಲಿ ನೀವುಗಳು ಬಗೆಹರಿಯುತ್ತೆ ಇಲ್ವೋ ಈ ಜಗಳಗಳು ಮನಸ್ತಾಪಗಳು ಅಂತ ನೀವು ಕೇಳ್ತಿದ್ರೆ ಬಾಬಾ ಏನಂತಿದ್ದಾರೆ, ಅದು ನಿಮ್ಮ ಕೈನಲ್ಲಿದೆ ಅಂತ ಹೇಳ್ತಿದ್ದಾರೆ. ನೀವು ಅವ್ರನ್ನ ಕ್ಷಮಿಸ್ಬೇಕು ಅಂತ ಹೇಳ್ತಿದ್ದಾರೆ. ಫರ್ಗಿವ್ ಮಾಡ್ರಿ, ನೀವು ಅವ್ರನ್ನ ಕ್ಷಮಿಸಿ ನೀವು ಮಾತಾಡ್ಸೋದ್ರಿಂದ ನಿಮ್ಮ ಸಂಬಂಧಗಳು ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಹಾಗೇನೆ ನಮ್ಮನ್ನ ನಾವು ಕ್ಷಮಿಸ್ತಾ ಇರೋದಿಲ್ಲ, ನಮ್ಮನ್ನು ನಾವು ಕ್ಷಮಿಸ್ಕೋಬೇಕು. ಯಾವುದೋ ಒಂದು ತಪ್ಪು ನಮಗೆ ಗೊತ್ತಿಲ್ಲದೆ ಆಗಿರುತ್ತೆ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ನಲ್ಲ ಅಂತ ನಾವು ಕ್ಷಮಿಸ್ತಿರೋದಿಲ್ಲ. ದಯವಿಟ್ಟು ನಮ್ಮನ್ನು ನಾವು ಕ್ಷಮಿಸ್ಕೊಂಡು ಈ ತಿಂಗಳಿಂದ ಹೊಸ ಜೀವನನ ನೀವು ಪ್ರಾರಂಭ ಮಾಡ್ರಿ. ನಿಮಗೆ ಹೊಸ ಅಧ್ಯಾಯ ಸ್ಟಾರ್ಟ್ ಆಗುತ್ತೆ. ಈ ತಿಂಗಳು ನಿಮಗೆ ಒಂದು ಬುನಾದಿ, ನಿಮ್ಮ ಜೀವನದ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬಹುದು. ನಾನು ನಿಮಗೆ ಒಂದು ಅತ್ಯದ್ಭುತ ಅವಕಾಶನ ಕೊಡ್ತಿದ್ದೀನಿ. ನಿಮ್ಮನ್ನು ನೀವು ಕ್ಷಮಿಸ್ಕೊಂಡು ನಾನು ನಿಮ್ಮನ್ನು ಕ್ಷಮಿಸಿದ್ದೀನಿ. ನಿಮ್ಮ ಒಂದು ಪೂರ್ವ ಜನ್ಮದ ಕರ್ಮ ನಿಮಗೆ ಒಳ್ಳೇದಾಗುವಾಗ ಮಾಡುತ್ತೆ. ಮನುಷ್ಯರಂದ್ಮೇಲೆ ತಪ್ಪು ಮಾಡೋದು ಸಹಜ. ಅದನ್ನು ತಿಳ್ಕೊಂಡು ನಾವು ಮೂವ್ ಆನ್ ಆದಾಗಲೇ ಅಲ್ವಾ ನಮ್ಗೆ ಒಂದು ಜೀವನಕ್ಕೆ ಅರ್ಥ ಸಿಗೋದು. ನಾನೇ ನಿಮ್ಮನ್ನು ಕ್ಷಮಿಸಿದ್ದೀನಿ ಅಂತ ಅಂದಾಗ ನೀವು ಏನಕ್ಕೆ ಮತ್ತೆ ಬಾಧೆ ಪಡ್ತಿದ್ದೀರಾ ಅಂತ ಬಾಬಾ ಕೇಳ್ತಿದ್ದಾರೆ. ಯಾರೇ ಆಗಿರಲಿ ಕ್ಷಮಿಸ್ರಿ, ನಿಮ್ಮ ಸಂಬಂಧನ ಉಳಿಸ್ಕೊಂಡು ನೀವು ಹೋಗೋದು ನಿಮ್ಮ ಕೈನಲ್ಲಿದೆ ಅಂತ ಬಾಬಾ ಹೇಳ್ತಿದ್ದಾರೆ. ನಿಮಗೆ ಕನಸಿನ ಮೂಲಕ ಸಾಂತ್ವನ ನೀಡ್ತೀನಿ, ಈ ತಿಂಗಳು ನಾನು ನಿಮ್ಮ ಕನಸಿನಲ್ಲಿ ಬರ್ತೀನಿ ಅಂತ ಬಾಬಾ ಹೇಳ್ತಿದ್ದಾರೆ. ಅದು ಅಲ್ಲದೆ ಗುರು ಪೂರ್ಣಿಮೆನೂ ಇದೆ. ಬಾಬಾಗೆ ಮನಸ್ಸಿಂದ ಪೂಜೆ ಮಾಡ್ರಿ. ಪೂಜೆ ಮಾಡೋದ್ರಿಂದ, ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿ ನೀವು ದಾನ ಧರ್ಮ ಮಾಡೋದ್ರಿಂದನೂ ಬಾಬಾರಿಗೆ ಖುಷಿ ಆಗುತ್ತೆ. ಇದೊಂದು ತಪ್ಪದೆ ಈ ಕೆಲಸನ ಮಾಡ್ರಿ ಎಲ್ಲರೂ. ವಿದ್ಯಾಭ್ಯಾಸದಲ್ಲಿ ಯಾರೆಲ್ಲ ಕೇಳ್ತಿದ್ದೀರಲ್ಲ, ನೀವು ನಿಮ್ಮ ಮಕ್ಕಳನ್ನ ಬೇರೆಯವರಿಗೆ ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಮಕ್ಕಳು ತುಂಬಾ ಸ್ಪೆಷಲ್, ಅವರು ತುಂಬಾ ಯುನೀಕ್, ನಿಮಗೆ ಗೊತ್ತಿಲ್ಲ. ಯಾಕೆಂತಂದರೆ ನಿಮ್ಮ ಮಕ್ಕಳ ಕೆಲವೊಂದು ವಿಚಾರದಲ್ಲಿ ಬೇರೆಯವರಿಗಿಂತ ಅತ್ಯುತ್ತಮವಾಗಿದ್ದಾರೆ. ಅವರಿಗೆ ನೀವು ಓದಲು ಪ್ರೆಷರ್ ಹಾಕಬೇಡ್ರಿ, ಪ್ರೀತಿಯಿಂದ ಹೇಳ್ರಿ. ನಿನಗೆ ನೀನೇ ಕಾಂಪಿಟೇಟರ್ ಅಂತ ಹೇಳಿ ಅವರಿಗೆ ನೀವು ಇನ್ಸ್ಪೈರ್ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಅವರ ವಿದ್ಯಾಭ್ಯಾಸದಲ್ಲಿ ಇಂಪ್ರೂವ್ನ ಕಾಣ್ತಾರೆ ಈ ತಿಂಗಳಿಂದ.
ಇವಾಗಿನ್ನು ಸ್ಕೂಲ್ಗಳು ಸ್ಟಾರ್ಟ್ ಆಗಿವೆ, ಆಗ್ಲೇ ಅವ್ರಿಗೆ ಟಾರ್ಚರ್ ಮಾಡಬೇಡ್ರಿ, ಪ್ರೀತಿಯಿಂದ ಓಲೈಸಿರಿ ಅವ್ರನ್ನ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೀವು ಬೇರೆಯವರಿಗೆ ಕಂಪೇರ್ ಮಾಡ್ತಾ ನಿಮ್ಮ ಮಕ್ಕಳಲ್ಲಿ ಇರ್ತಕ್ಕಂಥ ಟ್ಯಾಲೆಂಟ್ ನೀವು ಅದುಮ್ ಬಿಡ್ತೀರ. ಅದನ್ನ ನೀವು ಆ ಕೆಲಸನ ಮಾಡೋದಕ್ಕೆ ಹೋಗ್ಬೇಡ್ರಿ. ಅವ್ರು ಈ ಸಲ ಏನೋ 50% ತೆಗೆದ್ರೆ ಅವ್ರಿಗೆ ಹೇಳಿ, ನೀನು 50% ತೆಗ್ದಿದ್ಯಾ, ನೀನು ಇನ್ನೂ ಜಾಸ್ತಿ ಮಾಡೋದಕ್ಕೆ ನಿನ್ನ ಕೈನಲ್ಲಿ ಆಗುತ್ತೆ, ನೀನು ಎಷ್ಟು ಜಾಣ ಇದೆಯಾ ಅಂತ ನೀವು ಅವರಿಗೆ ಮೋಟಿವೇಟ್ನ ನೀವು ಮಾಡೋದ್ರಿಂದ ನಿಮ್ಮ ಮಕ್ಕಳು ಈ ತಿಂಗಳಿಂದನೇ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತಾರೆ. ಯಾಕಂದರೆ ಇವಾಗಿನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಪಾಸಿಟಿವ್ ಆಗಿ ಮೋಟಿವೇಟ್ ಮಾಡ್ರಿ, ಇನ್ನೊಬ್ಬರನ್ನ ಕಂಪೇರ್ ಮಾಡಕ್ ಹೋಗ್ಬೇಡ್ರಿ, ನಿಮ್ಮ ಮಕ್ಕಳಿಗೆ ನೀವೇ ಅವಮಾನ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಮಕ್ಕಳು ಅತ್ಯದ್ಭುತ ಅಂತ ಬಾಬಾನೇ ಹೇಳ್ತಿದ್ದಾರೆ. ಬಾಬಾಗೆ ನಿಮ್ಮ ಮಕ್ಕಳ ಬಗ್ಗೆ ಗೊತ್ತಿದೆ ಅಂತಂದ್ಮೇಲೆ ಇನ್ನು ನಿಮಗೆ ಗೊತ್ತಿರೋದಿಲ್ವಾ? ನೀವು ಅರ್ಥ ಮಾಡ್ಕೊಳ್ಳಿ, ಮಕ್ಕಳ ಭವಿಷ್ಯ ಚೆನ್ನಾಗಿದೆ, ಇನ್ನು ಅವರು ಏಳಿಗೆ ಆಗ್ತಾರೆ ವಿದ್ಯಾಭ್ಯಾಸದಲ್ಲಿ ಅಂತ ಬಾಬಾ ಹೇಳ್ತಿದ್ದಾರೆ. ಇನ್ನು ಆರೋಗ್ಯದ ವಿಷಯವಾಗಿ ಯಾರೆಲ್ಲ ಕೇಳ್ತಿದ್ದೀರಲ್ಲ, ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಇಂಪ್ರೂವ್ ಆಗುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಅದಕ್ಕೆ ನೀವು ವಿಷ್ಣು ಸಹಸ್ರನಾಮದ ಪಠಣ ಜಾರಿಯಲ್ಲಿಡ್ರಿ ಅಂತ ಹೇಳ್ತಿದ್ದಾರೆ ಬಾಬಾ. ವಿಷ್ಣು ಸಹಸ್ರನಾಮನ ನೀವು ಓದುತ್ತಿರ್ಬೇಕಾದ್ರೆ ಒಂದು ಲೋಟ ನೀರನ್ನ ನಿಮ್ಮ ಎದುರಿಗಿಟ್ಕೊಂಡು ಕುತ್ಕೊಂಡು ನೀವು ವಿಷ್ಣು ಸಹಸ್ರನಾಮನ ಓದಿ ಆ ನೀರನ್ನ ಕುಡಿಯೋದ್ರಿಂದ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ. ನಿಮಗೆ ಯಾವುದಾದರೂ ಮೂಲಕ ನಿಮಗೆ ಉದಿಯ ಪ್ರಸಾದನ ಬಂದು ಕೊಡ್ತೀನಿ, ನಿಮ್ಮ ಆರೋಗ್ಯ ಸಂಪೂರ್ಣವಾಗಿ ಗುಣಮುಖವಾಗುತ್ತದೆ ಅಂತ ಹೇಳ್ತಿದ್ದಾರೆ. ಅಥವಾ ನಿಮ್ಮ ಪ್ರೀತಿ ಪಾತ್ರರಿಗೋಸ್ಕರ ನೀವು ಪ್ರಾರ್ಥನೆ ಮಾಡ್ತಿರ್ತೀರ, ಅವರ ಆರೋಗ್ಯ ಸುಧಾರಿಸ್ಲಿ, ಅವರಿಗೆ ಚೆನ್ನಾಗಾಗ್ಲಿ, ನಾನು ಬಂದು ನಿನಗೆ ಈ ತರ ಸೇವೆ ಮಾಡ್ತೀನಿ ಅಂತ ಹೇಳಿರ್ತೀರಲ್ಲ, ಅದು ಸಹಿತ ಖಂಡಿತವಾಗ್ಲೂ ಈಡೇರಿಸ್ತೀನಿ ನಾನು. ನಿಮ್ಮ ಈ ತಿಂಗಳಲ್ಲಿ ನಿಮ್ಮ ಆರೋಗ್ಯ ಭಾಗ್ಯ, ನಿಮ್ಮ ಪ್ರೀತಿ ಪಾತ್ರರಾಗಿರ್ಬೋದು, ನಿಮ್ಮದಾಗಿರ್ಬೋದು, ಯಾರದೇ ಆರೋಗ್ಯ ಭಾಗ್ಯ ಆಗಿರಲಿ, ನಾನು ನಿಮಗೆ ಸುಧಾರಿಸಿ ಕೊಡ್ತೀನಿ, ನನ್ನ ಮಾತನ್ನು ನಾನು ಉಳಿಸ್ಕೋತೀನಿ ಅಂತ ಬಾಬಾ ಹೇಳ್ತಿದ್ದಾರೆ. ಯಾರೆಲ್ಲ ಹರಕೆಗಳನ್ನು ಪೂರೈಸಿಲ್ವೋ, ನಿಮ್ಮ ಮನೆ ದೇವರದೇ ಆಗಿರಲಿ, ಯಾವುದೇ ದೇವರ ಒಂದು ಹರಕೆನೇ ಆಗಿರಲಿ, ನೀವು ಪೂರೈಸಿರಿ ಅಂತ ಬಾಬಾ ನೆನಪು ಮಾಡ್ತಿದ್ದಾರೆ. ಈ ತಿಂಗಳು ಹೋಗಿ ತಪ್ಪದೆ ನೀವು ನಿಮ್ಮ ಒಂದು ಹರಕೆಗಳನ್ನು ನೀವು ಪೂರೈಸಿ ಬರೋದ್ರಿಂದ ನಿಮ್ಮ ಕೆಲಸಗಳಲ್ಲಿ ಅಥವಾ ಮನೆ ಕಟ್ತಿರ್ತೀರಿ, ಯಾವುದೇ ಒಂದು ಕೆಲಸದ ಇದನ್ನ ಮಾಡ್ತಿರ್ತೀರಿ, ಅಪ್ಲಿಕೇಶನ್ಸ್, ಎಕ್ಸಾಮ್ಸ್ ಏನೇ ಆಗಿರಲಿ, ಅಲ್ಲಿ ನಿಮಗೆ ಆಗ್ತಕ್ಕಂಥ ವಿಘ್ನಗಳನ್ನು ಆ ಒಂದು ನೀವು ಹರಕೆನ ಈಡೇರಿಸಿ ಬರೋದ್ರಿಂದ ಈ ತಿಂಗಳಲ್ಲಿ ನಿಮ್ಮ ಕೆಲಸಗಳು ಆಗುತ್ತೆ ಅಂತಲೂ ಹೇಳ್ತಿದ್ದಾರೆ ಇಲ್ಲಿ. ಇನ್ನು ಯಾರಿಗೆಲ್ಲ shirdiಗೆ ಬರಬೇಕು ಅನ್ನೋ ಆಸೆ ಇದೆಯಲ್ಲ, ಖಂಡಿತವಾಗ್ಲೂ ಈ ತಿಂಗಳು ನಿಮ್ಮನ್ನು ಬಾಬಾ shirdiಗೆ ಕರೆಸ್ಕೋತಿದ್ದಾರೆ. ಅವರು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ, ಖುದ್ದು ಅವರೇ ನಿಮ್ಮನ್ನು ಕರ್ಕೊಂಡೋಗೋದಕ್ಕೋಸ್ಕರ shirdiಗೆ ಕರ್ಕೊಂಡೋಗೋದಕ್ಕೆ ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಲಾಸ್ಟ್ ಟೈಮ್ ನಾನು ಮೊನ್ನೆ ಊರಿಗೆ ಹೋಗ್ಬೇಕಾದ್ರೆ ಬಾಬಾ ನೀನು ನನ್ನ ಬಂದು ಕರ್ಕೊಂಡೋಗು ಅಂತ ನಾನು ಕೇಳಿದ್ದೆ. ಬಾಬಾನೇ ಬಂದಿದ್ರು ಅವತ್ತು. ನಾನು ಹೋಗ್ಬೇಕಾಗಿರೋ ಬಸ್ಸಲ್ಲಿ ಸಾಯಿಬಾಬನ ದೊಡ್ಡ ಫೋಟೋ ಇತ್ತು. ಸಾಯಿಬಾಬಾ ಅದು ನಿಂತ್ಕೊಂಡು ಕರ್ಕೊಂಡು ಹೋಗೋ ಥರನೇ ಇತ್ತು, ಅತ್ಯದ್ಭುತವಾಗಿತ್ತು. ಬಾಬಾನೇ ನಿಮಗೆ shirdi ಕರೆಸ್ಕೋತಿದ್ದಾನೆ ಅಂತಂದರೆ ಖುಷಿ ಅಲ್ವಾ ನಿಮಗೆ? shirdiಗೆ ಕರೆಸ್ಕೋತಿದ್ದೀನಿ ಅಂತ ಹೇಳ್ತಿದಾರಲ್ಲ ಬಾಬಾ, ನಿಮಗೆ ಕರೆಸ್ಕೊಂಡು ನಿಮ್ಮ ಚಿಂತೆಗಳನ್ನೆಲ್ಲ ದೂರ ಮಾಡ್ತಿದ್ದೀನಿ ನಾನು ಅಂತ ಬಾಬಾ ಹೇಳ್ತಿದ್ದಾರೆ. ನನ್ನ ಆರತಿ ಸೇವೆನ ನೀನು ಅಲ್ಲಿ ಮಾಡು ಅಂತ ಹೇಳ್ತಿದ್ದಾರೆ. ಅಂದರೆ ಆರತಿ ಟೈಮಿಗೆ ನೀವು ಸಾಯಿಬಾಬಾರ ಸನ್ನಿಧಾನದಲ್ಲಿ ನೀವು ಕುತ್ಕೊಂಡು ಧ್ಯಾನ ಮಾಡೋದ್ರಿಂದ ನಿಮಗೆ ನಿಮ್ಮ ಸಕಲ ಸಂಕಷ್ಟ ದರಿದ್ರಗಳನ್ನು ಬಾಬಾ ತಗೊಂಡು ನಿಮಗೆ ಸೌಭಾಗ್ಯನ ನೀಡ್ತೀನಿ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಇನ್ನು ಪ್ರೀತಿ ಮಾಡ್ತಿದ್ದೀನಿ ನಾನು, ಅವರು ನನಗೆ ಸಿಗ್ತಾರೋ ಇಲ್ವೋ, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ನೀವು ಕೇಳ್ತಿದ್ರೆ ಬಾಬಾ ಅವರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಅಂತ ಹೇಳ್ತಿದ್ದಾರೆ. ನೀವು ಮೇಲಿನ ನೋಟಕ್ಕೆ ಇಷ್ಟಪಟ್ಟಿದ್ದೀರಾ ಅಂತೇಳಿ ಹೇಳ್ತಿದ್ದಾರೆ. ಆದರೆ ಮನಸ್ಸಿಂದ ನೀವು ಇಷ್ಟಪಟ್ಟಿದ್ರೆ ಖಂಡಿತವಾಗ್ಲೂ ಅವ್ರು ನಿಮಗೆ ಸಿಗ್ತಾರೆ. ಆದರೆ ಅವರ ಬಗ್ಗೆನೂ ನೀವು ಬ್ಯಾಕ್ಗ್ರೌಂಡ್ನಲ್ಲಿ ಕರೆಕ್ಟಾಗಿ ವಿಚಾರಿಸಿ ಅಂತ ಹೇಳ್ತಿದ್ದಾರೆ. ಸರಿಯಾಗಿ ನೀವು ಯೋಚಿಸಿ ಮುಂದುವರಿಯೋದ್ರಿಂದ ಪ್ರೀತಿಯ ವಿಷಯದಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ. ಇಲ್ಲ ಅಂದರೆ ನಿಮಗೆ ಹುಡುಕಬೇಡಿ, ಕಷ್ಟವಾಗುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ. ಈ ತಿಂಗಳು ನೀವು ಸ್ವಲ್ಪ ಪ್ರೀತಿ ವಿಷಯದಲ್ಲಿ ಯೋಚನೆ ಮಾಡಿ ಡಿಸಿಷನ್ಸ್ನ ತಗೊಳೋದು ಒಳ್ಳೆಯದು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ಅವ್ರ ಬಗ್ಗೆ ಕರೆಕ್ಟಾಗಿ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ರೆ ನಿಮ್ಮ ಸ್ನೇಹಿತರ ಮೂಲಕ, ಆತನ ಅಥವಾ ಅವಳ ಸ್ನೇಹಿತರ ಮೂಲಕ ನೀವು ಅವರ ಬಗ್ಗೆ ಇನ್ಫಾರ್ಮೇಶನ್ನ ಕಲೆಕ್ಟ್ ಮಾಡಿ ನಿಮಗೆ ಸರಿ ಅನಿಸಿದ್ರೆ ಮುಂದುವರಿರಿ, ದುಡುಕಬೇಡಿ ಅಂತ ಬಾಬಾ ಹೇಳ್ತಿದ್ದಾರೆ. ಇನ್ನು ಯಾರೆಲ್ಲ ಹೊಸದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಲ್ಲ ನೀವು, ಆದಿತ್ಯ ಹೃದಯದ ಪಠನೆ ಮಾಡಿ ಅಂತ ಹೇಳ್ತಿದ್ದಾರೆ. ಯಾವುದೇ ನಿಮಗೆ ಕಾಂಪಿಟೇಟರ್ಸ್ಗಳು ಜಾಸ್ತಿ ಅಲ್ವಾ ಬಿಸ್ನೆಸ್ಸಲ್ಲಾಗಲಿ ಕೆಲಸದಲ್ಲಾಗಲಿ, ಸೂರ್ಯ ದೇವರನ್ನ ನೀವು ಪ್ರಾರ್ಥಿಸೋದ್ರಿಂದ ನಿಮ್ಮ ಕೆಲಸ ಸರಳವಾಗಿ ಆಗುತ್ತೆ, ಸಕ್ಸಸ್ ಸಿಗುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಈ ಬಿಸ್ನೆಸ್ ಮಾಡೋರಿಗೆ ಇದು ಒಂದು ಸಜೆಷನ್ ಬಾಬಾರ ಕಡೆಯಿಂದ.
ಇನ್ನು ನಿಮ್ಮ ಕೋರ್ಟಿನ ಕೆಲಸ ಆಗಲಿ ಅಥವಾ ಹೊಲ ಮನೆಯ ಕೆಲಸ ಯಾವುದೇ ಆಗಿರಲಿ, ಬಾಬಾರವರು ಜುಲೈ ತಿಂಗಳಿನಲ್ಲಿ ಆಗಲ್ಲ ಅಂತ ಹೇಳ್ತಿದ್ದಾರೆ. ಮುಂದಿನ ತಿಂಗಳು ಆಗಸ್ಟ್ ತಿಂಗಳಿನಲ್ಲಿ ಆಗುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ನೀವು ಹೂವಿನ ಹಾರವನ್ನು ಬಾಬಾರವರಿಗೆ ಅರ್ಪಿಸೋದ್ರಿಂದ ನಿಮ್ಮ ಕೆಲಸ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನ್ಯಾಯವು ನಿಮ್ಮ ಪರವಾಗಿ ಇರೋದ್ರಿಂದ ಆಗುತ್ತೆ. ಏನು ಅಡಚಣೆಗಳಿದಾವಲ್ಲ ಅವು ಕ್ಲಿಯರ್ ಆಗಲಿ ಅಂತ ನೀವು ಬಾಬಾರವರಿಗೆ ಹೂವನ್ನು ಅರ್ಪಿಸೋದ್ರಿಂದ ಜುಲೈಯಿಂದ ಆಗಸ್ಟ್ನಲ್ಲಿ ನಿಮ್ಮ ಕೆಲಸ ಖಂಡಿತವಾಗಿಯೂ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಇನ್ನು ಯಾರಿಗೆಲ್ಲ ಅಥವಾ ಗಂಡನ ಮನೆಯಲ್ಲಿ ಸಮಸ್ಯೆ ಅಥವಾ ಹೆಂಡತಿ ಮನೆಯಿಂದ ಸಮಸ್ಯೆ ಇದೆಯೋ ಅವರಿಗೆ ಬಾಬಾ ಏನು ಹೇಳ್ತಿದ್ದಾರೆ, ನಿಮಗೆ ಬಿಡುಗಡೆ ಸಿಗುತ್ತದೆ ಅಂತ ಹೇಳ್ತಿದ್ದಾರೆ. ಸಂಕಷ್ಟಗಳಿಂದ ಹೊರಗೆ ನೀವು ಬರ್ತೀರಾ, ನಾನು ನಿಮಗೆ ದಾರಿ ತೋರಿಸ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಆ ಪಂಜರದಿಂದ ನಿಮಗೆ ಹೊರಗೆ ಬರೋದಕ್ಕೆ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಓವರ್ ಆಲ್ ಹೇಳಬೇಕು ಅಂತಂದ್ರೆ ಬಾಬಾ ನಿಮ್ಮ ಸಮಸ್ಯೆ ಏನು ಅಂತಾನೂ ಹೇಳಿದ್ದಾರೆ, ಸಮಸ್ಯೆಗೆ ತಕ್ಕನಾದ ಪರಿಹಾರನೂ ಹೇಳಿದ್ದಾರೆ. ಅದನ್ನ ನೀವು ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಕೇಳಿಸ್ಕೊಂಡು ಪರಿಹಾರನ ಮಾಡಿಕೊಳ್ಳಿ. ಈ ತಿಂಗಳು ನಿಮಗೆ ಅದ್ಭುತವಾದ ಫಲ ಸಿಗುತ್ತೆ ಮತ್ತು ತುಂಬ ಪಾಸಿಟಿವ್ ಆಗಿ ಇದೆ ಅಂತ ನೆಗೆಟಿವ್ ಆಗಿ ಏನೂ ಬಂದಿಲ್ಲ. ಬಾಬಾನೇ ನಿಮ್ಮ ಜೊತೆಗಿರೋದ್ರಿಂದ ಬಾಬಾ ನಿಮ್ಮನ್ನ ಬೆನ್ನೆಲುಬಾಗಿ ನಡೆಸ್ಕೊಂಡು ಹೋಗಿ ಹೋಗ್ತಾರೆ. ಅವರ ಮೇಲೆ ನಂಬಿಕೆ, ಪ್ರೀತಿ, ಪೂಜೆ ಪುನಸ್ಕಾರನ ನೀವು ಮಾಡದೇ ಇರೋದಕ್ಕೆ ಹೋಗ್ಬೇಡ್ರಿ. ಈಗಿರ್ತಕ್ಕಂಥ ನಂಬಿಕೆ, ಪ್ರೀತಿ, ವಿಶ್ವಾಸದಿಂದನೇ ನೀವು ದಿನಾನ ಸಾಗಿಸ್ತಾ ಹೋಗ್ರಿ. ಖಂಡಿತವಾಗ್ಲೂ ಈ ತಿಂಗಳು ನಿಮಗೆ ಒಳ್ಳೇದಾಗೇ ಆಗುತ್ತೆ. ಈ ತಿಂಗಳಿಂದ ನಿಮ್ಮ ಏಳಿಗೆ ಆಗುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ.
ಇದಾಗಿತ್ತು ಸ್ನೇಹಿತರೆ, ಸಾಯಿ ಬಾಬಾರವರ ಜುಲೈ ತಿಂಗಳ ಒಂದು ಸಂದೇಶ, ಅಡ್ವೈಸ್, ಗೈಡೆನ್ಸ್ ಎಲ್ಲ. ನನ್ನ ಚಾನಲ್ನ ತುಂಬ ಜನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಶೇರ್, ಕಮೆಂಟ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ sai Ram.